ಕಾವೇರಿ ಆರತಿಗೆ ತೊಂಬತ್ತೆರಡು ಕೋಟಿ ಏನ್ರಿ ಇದು ದುಂದು ವೆಚ್ಚ? ವಿಶೇಷ ಚರ್ಚೆಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ಕೆ ಜೆ ಹಳ್ಳಿ ಸುರೇಶ್. ಪ್ರಿಯ ವೀಕ್ಷಕರೇ, ರಾಜ್ಯ ಸರ್ಕಾರ ದುಂದು ವೆಚ್ಚದಲ್ಲಿ ಮುಳುಗ್ತಾ ಇದೆಯಾ? ಯಾವ ಕಾರ್ಯಕ್ರಮಗಳಿಗೆ ಎಷ್ಟು ಹಣ ಖರ್ಚು ಮಾಡಬೇಕು, ಯಾವ ಕಾರ್ಯಕ್ರಮಗಳನ್ನು ಆದ್ಯತೆಯಾಗಿ ತೆಗೆದುಕೊಳ್ಬೇಕು ಅನ್ನುವಂಥ ಪರಿಜ್ಞಾನ ಆಡಳಿತ ನಡೆಸೋರಿಗೆ ಇಲ್ವಾ? ಯಾಕೆ ಈ ಪ್ರಶ್ನೆ ಕೇಳ್ತಾ ಇದ್ದೀವಿ ಅಂದರೆ, ಕೆ ಆರ್ ಎಸ್ ಡ್ಯಾಮ್ ಬಳಿ ರಾಜ್ಯ ಸರ್ಕಾರ ಅಮ್ಯೂಸ್ಮೆಂಟ್ ಪಾರ್ಕ್ ಅಂತೆ, ಗಂಗಾ ಆರತಿಯ ಮಾದರಿಯಲ್ಲಿ ಕಾವೇರಿ ಆರತಿಯಂತೆ, ಅದಕ್ಕೆ ತೊಂಬತ್ತೆರಡರಿಂದ ನೂರು ಕೋಟಿ ದುಡ್ಡು ಬೇಕಂತೆ. ಯಾರ್ರೀ ಹೇಳಿದ್ರು, ಯಾರ್ರೀ ಕೇಳಿದ್ರು? ಕಾವೇರಿ ಮಾತೆ ಏನಾದರೂ ಬಂದ್ಬಿಟ್ಟು ನನಗೆ ಒಂದು ಗಂಗಾ ಆರತಿ ಮಾಡ್ರಪ್ಪ, ಕಾವೇರಿ ಆರತಿ ಮಾಡಿ ನೂರು ಕೋಟಿ ಖರ್ಚು ಮಾಡಿ ಅಂತ ಏನಾದ್ರು ಹೇಳಿದ್ರ? ರಾಜ್ಯದ ಜನ ಏನಾದರೂ, ರೈತರು ಏನಾದರೂ ಬಂದು ನಿಮ್ಮ ಹತ್ರ ಏನಾದರೂ ಗೋಗರ್ದ್ರ? ಇಲ್ಲ ತಾನೆ. ಇದೆಲ್ಲ ಗೊತ್ತಿದ್ದು ಕೂಡ ಯಾಕೆ ಈ ರೀತಿ ನೀವು ದುಂದು ವೆಚ್ಚವನ್ನ ಮಾಡ್ತಾ ಇದ್ದೀರಿ ಅನ್ನುವ ಪ್ರಶ್ನೆಯನ್ನ ಕಾವೇರಿ ಭಾಗದ ರೈತರು, ಈ ರಾಜ್ಯದ ಜನರು ಸರ್ಕಾರವನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸ್ನೇಹಿತರೆ ನೋಡಿ, ಉತ್ತರ ಪ್ರದೇಶದಲ್ಲಿ ಒಂದು ಪ್ರಸಿದ್ಧವಾದಂತಹ ಧಾರ್ಮಿಕ ಒಂದು ಕಾರ್ಯಕ್ರಮ ಗಂಗಾ ಆರತಿ. ಸೊ ಅದೇ ಮಾದರಿಯಲ್ಲಿ ನಾವು ಕಾವೇರಿಗೆ ಆರತಿಯನ್ನ ಮಾಡ್ತೇವೆ ಅಂತೇಳಿ ರಾಜ್ಯ ಸರ್ಕಾರ ಮುಂದಾಗಿರುವಂಥದ್ದು. ಅದರಲ್ಲೂ ಡಿ ಕೆ ಶಿವಕುಮಾರ್ ಮತ್ತು ಮಂಡ್ಯ ಭಾಗದ ಏನು ಜನಪ್ರತಿನಿಧಿಗಳು, ಇನ್ನು ಚೆಲುವರಾಯಸ್ವಾಮಿ ಸೇರಿದಂತೆ ಅಲ್ಲಿನ ಶಾಸಕರು ಎಲ್ಲರೂ ಕೂಡ ಈಗಾಗಲೇ ಅಲ್ಲಿ ಕಾಮಗಾರಿ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಮೊದಲನೇದಾಗಿ ಅಲ್ಲೊಂದು ಏನು ಜಲಾಶಯದ ಕೆಳಭಾಗದಲ್ಲಿ ಅಮ್ಯೂಸ್ಮೆಂಟ್ ಪಾರ್ಕ್ ಅನ್ನ ಮಾಡ್ತಾರಂತೆ. ಇಲ್ಲಿ ಒಂದು ವೀಕ್ಷಣಾ ಗೋಪುರ, ಉದ್ಯಾನವನ, ಮನರಂಜನಾ ಸ್ಥಳ ಮತ್ತೆ ಹೆಲಿಪ್ಯಾಡು ಇವೆಲ್ಲ ಮಾಡ್ತಾರಂತೆ. ಇದರಿಂದ ಜನ ಅಂದರೆ ಸಾರ್ವಜನಿಕರು ಬರೋದಕ್ಕೆ ಪ್ರತಿದಿನ ಅಥವಾ ಬರುವಂಥ ಒಂದು ಹತ್ತು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಜನ ಬಂದು ನೋಡುವಂಥ ಒಂದು ಒಂದು ಪ್ರೇಕ್ಷಣೀಯ ಸ್ಥಳವನ್ನಾಗಿ ರೂಪುಗೊಳಿಸ್ತೇವೆ ಅಂಥೇಳಿ ಡಿ ಕೆ ಶಿವಕುಮಾರ್ ಅವರು, ಆ ಭಾಗದ ಜನಪ್ರತಿನಿಧಿಗಳು ಹೇಳ್ತಾ ಇರುವಂಥದ್ದು. ರೈತರಿಗೆ ಬುದ್ಧಿ ಇಲ್ಲ, ಅವ್ರು ಅರ್ಥ ಮಾಡ್ಕೊಳ್ಬೇಕು. ಇದರಿಂದ ಒಂದಷ್ಟು ಜನರಿಗೆ ಉದ್ಯೋಗ ಸಿಗುತ್ತೆ, ನಾವು ಒಂದು ಇನ್ನಷ್ಟು ಪ್ರವಾಸೋದ್ಯಮ ಕ್ಷೇತ್ರವನ್ನಾಗಿ ನಾವು ಇದನ್ನ ಡೆವಲಪ್ಮೆಂಟ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಅಲ್ರಪ್ಪ, ನಿಮಗೆ ತಲೆ ಕೆಟ್ಟಿದೆಯಾ? ನಿಮಗೆ ಯಾರಿಂಥ ಹುಚ್ಚು ಐಡಿಯಾವನ್ನ ಕೊಡ್ತಾರೋ ಗೊತ್ತಿಲ್ಲ. ನೋಡಿ, ನಿಮಗೆ ನಿಜಕ್ಕೂ ಜನರ ಪರ ಕೆಲಸವನ್ನ ಮಾಡಬೇಕು ಅಂತಿದ್ರೆ ರಾಜ್ಯದಲ್ಲಿ ಜ್ವಲಂತ ಸಮಸ್ಯೆಗಳು ಸಾವಿರಾರು ಇದ್ದಾವೆ. ಈ ರಾಜ್ಯದಲ್ಲಿ kannada ಪರ ಏನು ಕನ್ನಡದ ಶಾಲೆಗಳ ದುಸ್ಥಿತಿ ಹೀನವಾಗಿದೆ, ಆ ಶಾಲೆಗಳಿಗೆ ಹಣವನ್ನು ಕೊಡಿ. ಅನೇಕ ರೈತರ ಸಮಸ್ಯೆ ಇದೆ, ಕುಡಿಯುವ ನೀರಿನ ಮೂಲಭೂತ ಸೌಲಭ್ಯಗಳ ಸಮಸ್ಯೆ ಇದೆ, ಹೀಗೆ ಹೇಳ್ತಾ ಹೋದರೆ ದೊಡ್ಡ ಪಟ್ಟಿಯೇ ಇದೆ. ಅಂಥ ಕೆಲಸಗಳಿಗೆ ನೀವು ನೂರಾರು ಕೋಟಿ ಹಣವನ್ನು ಖರ್ಚು ಮಾಡ್ರಿ ಅಂತ ಹೇಳಿದ್ರೆ, ನೀವು ಕೇವಲ ಎರಡು ನಿಮಿಷದ ಈ ಗಂಗಾ ಆರತಿಗೆ ತೊಂಬತ್ತೆರಡು ಕೋಟಿ ಹಣ ಬೇಕು ಅಂತ ಹೇಳ್ತೀರಿ. ಆಮೇಲೆ ಅಲ್ಲೊಂದೇನೋ ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡ್ತೀವಿ, ವೀಕ್ಷಣಾ ಗೋಪುರ ಮಾಡ್ತೀವಿ, ಇದಕ್ಕೆಲ್ಲ ನೂರಾರು ಕೋಟಿ ಹಣ ಬೇಕು ಅಂತ ಹೇಳ್ತೀರಿ. ಮೊದಲನೇದಾಗಿ ಈಗ ನಿಮ್ಮ ಈ ಯೋಜನೆಗೆ ರೈತರೇ ತಿರುಗಿ ಬಿದ್ದಿದ್ದಾರೆ. ನಿಮ್ಮ ಈ ಯಾವ ಯೋಜನೆ ಬೇಕಾಗಿಲ್ಲ, ನೀವು ಕಾವೇರಿಯನ್ನು ಉಳಿಸಿ, ಕಾವೇರಿ ರೊಚ್ಚಿಗೆದ್ರೆ ಕಷ್ಟ ಆಗತ್ತೆ ಮತ್ತು ರೈತರ ಆಕ್ರೋಶವನ್ನು ಎದುರಿಸಬೇಕಾಗತ್ತೆ ಅಂತೇಳಿ ಈಗಾಗಲೇ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಮೊದಲನೇದಾಗಿ ನೋಡ ನೋಡೋದಾದ್ರೆ ಈ ಒಂದು ಅಣೆಕಟ್ಟು ಕಾಯ್ದೆಯ ಪ್ರಕಾರ, ರಾಜ್ಯ ಸರ್ಕಾರವೇ ಮಾಡಿರುವಂಥ ಒಂದು ಕಾಯ್ದೆಯ ಪ್ರಕಾರ ಏನು ಈ ಅಣೆಕಟ್ಟು ಸುತ್ತಮುತ್ತಲ ಪ್ರದೇಶದಲ್ಲಿ ಒಂದು ಇಪ್ಪತ್ತು ಕಿಲೋಮೀಟರ್ ಸುತ್ತಮುತ್ತಲ ಪ್ರದೇಶದಲ್ಲಿ ಯಾವುದೇ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡಬಾರ್ದು. ಹೀಗಿರುವಾಗ ಇವರು ಅಣೆಕಟ್ಟಿನ ಕೆಳಭಾಗದಲ್ಲಿ ನಾವೊಂದು ಪಾರ್ಕ್ ಮಾಡ್ತೀವಿ, ಅಲ್ಲೊಂದು ವೀಕ್ಷಣಾ ಗೋಪುರ ಮಾಡ್ತೀವಿ, ಇಲ್ಲೊಂದಷ್ಟು ಹತ್ತು ಹದಿನೈದು ಸಾವಿರ ಜನ ಬಂದು ನೋಡ್ಕೊಂಡು ಹೋಗ್ಬೋದು ಅಂತ ಹೇಳ್ತೀರಲ್ಲ, ಇದು ಅಣೆಕಟ್ಟಿನ ಸುರಕ್ಷತೆಯ ಪ್ರಶ್ನೆ ಬರುತ್ತೆ. ಈಗಾಗಲೇ ಸಾವಿರದ ಒಂಬೈನೂರ ಮೂವತ್ತ ಒಂದರಲ್ಲಿ ಈ ಡ್ಯಾಮನ್ನು ನಿರ್ಮಾಣ ಮಾಡಿರುವಂಥದ್ದು. ಈಗ ಶತಮಾನದ ಹೊಸ್ತಿಲಲ್ಲಿರುವಂತಹ ಕೆ ಆರ್ ಎಸ್ ಈ ಡ್ಯಾಮ್ ತುಂಬ ಒಂದು ಸುರಕ್ಷತೆಯನ್ನು ನಾವು ಕಾಪಾಡ್ಕೊಳ್ಬೇಕಾಗಿದೆ. ಇದಕ್ಕೊಂದು ಐತಿಹಾಸಿಕ ಹಿನ್ನೆಲೆ ಇದೆ, ಶತಮಾನದ ಹೊಸ್ತಿಲಲ್ಲಿದೆ. ಇಂಥ ಸಂದರ್ಭದಲ್ಲಿ ಕೆ ಆರ್ ಎಸ್ನ ಕೆಳಭಾಗದಲ್ಲಿ ಸುತ್ತಮುತ್ತ ನೀವೇನೋ ಅಭಿವೃದ್ಧಿಗಳನ್ನು ಈಗಾಗಲೇ ಶುರು ಮಾಡಿದ್ದಾರೆ, ನಾವೇನೋ ದೊಡ್ಡ ಕ್ರಾಂತಿ ಮಾಡಿಬಿಡ್ತೀವಿ ಅಂತೇಳಿ ಅಲ್ಲಿ ಯಾವುದೇ ರೀತಿಯ ಕಾಮಗಾರಿಗಳನ್ನ ಮಾಡಬಾರ್ದು, ಅಭಿವೃದ್ಧಿ ಚಟುವಟಿಕೆಗಳಿಗೆ ನಿಷೇಧ ಇದೆ. ಆದರೆ ಇದರ ಹಿಂದೆ ನಿಜಕ್ಕೂ ಇವರು ಅಭಿವೃದ್ಧಿ ಮಾಡೋದೋ ಅಥವಾ ದುಡ್ಡು ಹೊಡೆಯೋದೋ ಗೊತ್ತಿಲ್ಲ. ಆದರೆ ಈ ರೀತಿ ಕಾಮಗಾರಿ ಶುರುವಾಗಿರೋದ್ರಿಂದ ಅಲ್ಲಿನ ರೈತರು, ಜನಪ್ರತಿನಿಧಿಗಳು, ಪ್ರಗತಿಪರರು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ, ದಯಮಾಡಿ ಮಾಡಬೇಡಿ ಅಂತ. ಒಂದಷ್ಟು ಜನ ಹೇಳ್ತಿದ್ದಾರೆ, ಇಲ್ಲ ಇಲ್ಲ ಇದು ಧಾರ್ಮಿಕ ಕಾರ್ಯಕ್ರಮ, ಧಾರ್ಮಿಕ ಕಾರ್ಯಕ್ರಮ ಮಾಡೋದಕ್ಕೆ ಅವಕಾಶ ಇದೆ, ಯಾಕೆ ಮಾಡಬಾರ್ದು, ಮಾಡಲಿ ಅಂತೇಳಿ ಒಂದಷ್ಟು ಜನ ಅದನ್ನು ಸಪೋರ್ಟ್ ಮಾಡ್ತಿದ್ದಾರೆ. ಒಂದು ಅರ್ಥ ಮಾಡ್ಕೊಳ್ಬೇಕು, ಈ ರಾಜ್ಯ ಸರ್ಕಾರ ಸಂವಿಧಾನದ ಆಶಯದಂತೆ ನಡೆದುಕೊಳ್ಬೇಕಾಗತ್ತೆ. ನಿಮಗೆ ನಿಜಕ್ಕೂ ಕೂಡ ಜನರಿಗೆ, ರೈತರಿಗೆ ಮೀನ್ ಆ ಒಂದು ಕೆ ಆರ್ ಎಸ್ ಡ್ಯಾಮ್ಗೆ ಸಹಾಯ ಮಾಡಬೇಕು, ಅಲ್ಲಿ ಅಭಿವೃದ್ಧಿ ಮಾಡಬೇಕು ಅಂತ ಅನ್ನೋದೇ ಆದರೆ ಅಲ್ಲಿ ಉಪನಾಲೆಗಳನ್ನು ಅಭಿವೃದ್ಧಿಪಡಿಸಿ, ಆಮೇಲೆ ಆ ಸುತ್ತಮುತ್ತಲ ಭಾಗದ ಕೆರೆಗಳ ಹೂಳನ್ನು, ಮಣ್ಣನ್ನು ತೆಗೆಸಿ, ಇದರಿಂದ ರೈತರಿಗೆ ಒಂದಷ್ಟು ಸಹಾಯ ಆಗತ್ತೆ. ಅದನ್ನು ಬಿಟ್ಟು ನಾವು ದೊಡ್ಡ ಮಂಗಳಾರತಿ ಮಾಡ್ತೀವಿ, ಗಂಗೆಗೆ ಆರತಿ, ಇದೆಲ್ಲ ಯಾವ ಏನು ಇದರಿಂದ ಯಾವ ಉಪಯೋಗನೂ ಇಲ್ಲ. ನಿಮಗೆ ಅಷ್ಟೊಂದು ಕಾಳಜಿ, ಅಷ್ಟೊಂದು ಧಾರ್ಮಿಕವಾದ ಆಚರಣೆಯನ್ನು ಮಾಡಲೇಬೇಕು ಅಂತ ಅನ್ನೋದಾದರೆ ನಿಮ್ಮ ವೈಯಕ್ತಿಕ ಹಣದಲ್ಲಿ ಅದು ನಿಮ್ಮ ಮನೆಯಲ್ಲಿ ಮಾಡ್ಕೊಳ್ಳಿ. ಅದು ಈ ರೀತಿ ನಿಷೇಧಿತವಾದಂಥ ಸ್ಥಳದಲ್ಲಿ ಈ ರೀತಿ ಮಾಡೋದ್ರಿಂದ ಸಾವಿರಾರು ಜನ ಬರ್ತಾರೆ. ಆ ಕೆ ಆರ್ ಎಸ್ ಭಾಗದಲ್ಲಿ ಈ ರೀತಿ ಬರೋದ್ರಿಂದ ಏನಾಗುತ್ತೆ, ಸಹಜವಾಗಿಯೇ ಜಾಸ್ತಿ ಜನ ಬರೋದ್ರಿಂದ ಅಲ್ಲಿ ಏನು ಏನು ಮಲಿನ ಆಗತ್ತೆ ಅನ್ನುವಂಥದ್ದು, ನೀರು ಮಲಿನ ಆಗತ್ತೆ, ಆಮೇಲೆ ಪರಿಸರ ಹಾಳಾಗತ್ತೆ. ಆಮೇಲೆ ಈ ಕಾವೇರಿ ನೀರು ಬೆಂಗಳೂರಿನ ಜನರಿಗೆ ನೀರು ಉಣಿಸ್ತಾ ಇದೆ, ಕಾವೇ ಮೈಸೂರಿನ ಜನರು ಕುಡಿಯೋ ನೀರಿಗೆ ಬಳಕೆ ಮಾಡ್ಕೊಳ್ತಿದ್ದಾರೆ. ಆಮೇಲೆ ಮಂಡ್ಯ ಭಾಗದ ಒಂದು ರೀತಿ ರೈತರ ಜೀವನಾಡಿಯಾಗಿದೆ. ಈ ನೀರನ್ನ ಅಲ್ಲಿ ಬರುವಂಥ ಪ್ರೇಕ್ಷಕರು ಎಲ್ಲ ಕಲುಷಿತಗೊಳಿಸಿದ್ರೆ ಇದು ನಮಗೆ ತೊಂದರೆ ಅಲ್ವಾ? ಈ ಎಲ್ಲ ಪರಿಜ್ಞಾನ ಇರಬೇಕು. ಈ ಹಿಂದೆ ಇದ್ದಂಥ ಕಾಂಗ್ರೆಸ್ ಸರ್ಕಾರ ಕೂಡ ಕೂಡ ಅಲ್ಲೊಂದು ಡಿಸ್ನಿ ಲ್ಯಾಂಡ್ ಏನೋ ಮಾಡ್ತೀವಿ ಅಂತೇಳಿ ಮುಂದಾಗಿದ್ರು. ಆಮೇಲೆ ಒಂದು ಮುನ್ನೂರು ಎಕರೆ ಏನೋ ಅಭಿವೃದ್ಧಿ ಪಡಿಸ್ತೀವಿ ಅಂತ ಏನೇನೋ ಯೋಚನೆಯನ್ನ ಮಾಡಿದ್ರು. ಆಗ್ಲೂ ಕೂಡ ರೈತರಿಂದ ವಿರೋಧ ವ್ಯಕ್ತ ಆಗಿತ್ತು. ಇಂಥ ಕೆಟ್ಟ ಕೆಲಸಗಳಿಗೆ, ಇಂಥ ಏನು ಡ್ಯಾಮ್ಗೆ ಹಾನಿಯಾಗುವಂಥ ಕೆಲಸಗಳಿಗೆ, ದುಂದು ವೆಚ್ಚ ಮಾಡುವಂಥ ಕೆಲಸಗಳಿಗೆ ಕೈ ಹಾಕ್ಬೇಡ್ರಿ ಅಂತೇಳಿ ರೈತರು ಎಚ್ಚರಿಕೆಯನ್ನ ಕೊಟ್ಟಿದ್ರು. ಅದು ಸ್ಥಗಿತ ಆಗಿತ್ತು. ಈಗ ಅದೇನೋ ಒಂದು ರೀತಿ ಹಠಕ್ಕೆ ಬಿದ್ದಂಗೆ ನಾವು ಮಾಡಿಯೇ ತೀರ್ತೇವೆ, ಆ ಇದರಿಂದ ಒಂದಷ್ಟು ಹತ್ತು ಸಾವಿರ ಜನ ಆಸನಕ್ಕೆ ವ್ಯವಸ್ಥೆ ಮಾಡ್ತೇವೆ, ಒಂದು ನೂರು ಕೋಟಿ ದುಡ್ಡು ಬೇಕಾಗತ್ತೆ, ಆ ಜನ ಬರ್ತಾರೆ ನೋಡ್ತಾರೆ. ನಿಮಗೆ ತಲೆ ಕೆಟ್ಟಿದೆಯಾ? ನಿಮಗೆ ಅಭಿವೃದ್ಧಿ ಮಾಡೋದೇ ಆದರೆ ನಿಜಕ್ಕೂ ಬಹಳ ಸಮ ಸಮಸ್ಯೆಗಳಿಂದ ಜನ ಬಳಲ್ತಿದ್ದಾರೆ. ಆ ಒಂದು ಕೆಲಸಗಳಿಗೆ ರಾಜ್ಯದ ಸಾರ್ವಜನಿಕರ ಹಣವನ್ನು ಬಳಕೆ ಮಾಡ್ಕೊಳ್ಳಿ. ಈ ರೀತಿ ಡ್ಯಾಮ್ಗೆ ಸುರಕ್ಷತೆ, ಡ್ಯಾಮ್ಗೆ ಅಪಾಯ ತರುವಂಥ ಕೆಲಸವನ್ನು ದಯಮಾಡಿ ಮಾಡೋದಕ್ಕೆ ಹೋಗಬೇಡಿ. ಇಲ್ಲಿ ಯಾವುದೇ ಆರತಿ ಏನು ಏನು ಕಾವೇರಿಗೆ ಬೇಕಾಗಿಲ್ಲ. ಕಾವೇರಿಯನ್ನು ಸರಿಯಾಗಿ ಉಪಯೋಗಿಸ್ಕೊಂಡ್ರೆ, ಕಾವೇರಿಯ ನೀರು ಎಲ್ಲರಿಗೂ ಸಿಗೋ ರೀತಿಯಲ್ಲಿ ನಿರ್ವಹಣೆ ಮಾಡಿದ್ರೆ ಈ ಜೀವನಾಡಿಗೆ ಸಲ್ಲಿಸುವ ಗೌರವ. ನೀವು ಮನಸ್ಸಲ್ಲೇ ಅಲ್ಲೇ ಕೈ ಮುಗಿದ್ರೆ ಸಾಕು, ಕಾವೇರಿ ಖುಷಿ ಪಡ್ತಾಳೆ. ಕಾವೇರಿ ನದಿಯನ್ನ ಅಷ್ಟೊಂದು ಜನನೆಲ್ಲ ಜಾತ್ರೆ ಮಾಡಿಕೊಂಡು ಕಲುಷಿತಗೊಳಿಸಿದ್ರೆ ನಿಜಕ್ಕೂ ಕಾವೇರಿ ಮಾತೆ ಒಂದು ಬೇಸರ ಆಗ್ತಾಳೆ, ನೊಂದ್ಕೊಳ್ತಾಳೆ. ಇದೆಲ್ಲ ಕಾವೇರಿಗೆ ಜೀವನಾಡಿಗೆ ಗೌರವ ಕೊಡುವಂಥದ್ದು. ಅದು ನಮ್ಮ ದುಡ್ಡನ್ನು, ಸಾರ್ವಜನಿಕರ ಹಣವನ್ನು ಅತ್ಯಂತ ಏನು ಯೋಚನೆ ಮಾಡಿ ಬಳಸಬೇಕು, ಅಕೌಂಟಬಿಲಿಟಿ ಇರಬೇಕಾಗತ್ತೆ. ಹಾಗಾಗಿ ಯಾವುದೋ ಪ್ರಚಾರಕ್ಕೋ ಇನ್ಯಾವುದೋ ಭ್ರಷ್ಟಾಚಾರಕ್ಕೋ ಅವಕಾಶವನ್ನು ಮಾಡಿಕೊಡಬಾರ್ದು. ಹಾಗಾಗಿ ಕಾವೇರಿ ಆರತಿಗೆ ನೂರು ಕೋಟಿ ದುಡ್ಡು ಬೇಡ, ಅಲ್ಲಿ ಅಮ್ಯೂಸ್ಮೆಂಟ್ ಪಾರ್ಕು ಬೇಡ. ಇವೆರಡೂ ಕೂಡ ರಾಜ್ಯದ ಜನರಿಗೆ ಮತ್ತು ಪರಿಸರಕ್ಕೆ ತೊಂದರೆಯಾಗುವಂಥ ಕಾರ್ಯಕ್ರಮಗಳು. ಈ ನಿಟ್ಟಿನಲ್ಲಿ ಸರ್ಕಾರ ಕೂಡಲೇ ಅಮ್ಯೂಸ್ಮೆಂಟ್ ಪಾರ್ಕನ್ನು ನಿಲ್ಲಿಸಲಿ, ಕಾವೇರಿ ಆರತಿಯನ್ನು ನಿಲ್ಲಿಸಲಿ, ರಾಜ್ಯದ ಜನರ ಜ್ವಲಂತ ಸಮಸ್ಯೆಗಳ ಕಡೆ ಗಮನ ಕೊಡಲಿ ಅಂತ ಹೇಳ್ತಾ ಚರ್ಚೆನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.